ಸಂಸದ ಸ್ಥಾನ ಅನ್ನೋದು ಅತ್ಯಂತ ಜವಾಬ್ದಾರಿಯುತ ಸ್ಥಾನವಾಗಿದ್ದು, ಜಿಲ್ಲೆಯ ಎಲ್ಲ ಜನರ ಸೇವೆ ಮಾಡಲು ಅವಕಾಶ ದೊರೆತಿದೆ. ಜಿಲ್ಲೆಯ ಜನತೆ ಈ ಬಾರಿ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಲು ನಿರ್ಧರಿಸಿದ್ದು, ಜಿಲ್ಲೆಯನ್ನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಅಂತ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಬಿಎನ್ ಚಂದ್ರಪ್ಪ ಅಭಿಪ್ರಾಯಪಟ್ಟರು. ತಾಲೂಕಿನ ನಾಯಕನಹಟ್ಟಿ ಹೋಬಳಿಯ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಮಾತನಾಡಿದ ಅವರು, ಕಳೆದ ಬಾರಿ ಜನತೆ ಬಿಜೆಪಿ ಪಕ್ಷವನ್ನ ಬೆಂಬಲಿಸಿದ್ದು, ನಾರಾಯಣಸ್ವಾಮಿಯವರು ಕೇಂದ್ರದಲ್ಲಿ ಮಂತ್ರಿಯಾಗಿದ್ದರೂ ಸಹ ಜಿಲ್ಲೆಯ ಅಭಿವೃದ್ಧಿ ವಿಷಯದಲ್ಲಿ ಯಾವ ಕೊಡುಗೆ ನೀಡಿದ್ದಾರೆ ಅನ್ನೋದನ್ನ ಬಹಿರಂಗಪಡಿಸಲಿ. ಜಿಲ್ಲೆಯಲ್ಲಿ ಕಳೆದ 5 ವರ್ಷಗಳಿಂದ ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳದೆ ಕಾಲಹರಣ ಮಾಡಿದ್ದಾರೆ. ಇನ್ಮುಂದೆ ಬಿಜೆಪಿಯ ಸುಳ್ಳು ಭರವಸೆಗಳನ್ನ ಜನರ ಮುಂದೆ ನಡೆಯೋದಿಲ್ಲ. ಜನರು ಸಹ ಬುದ್ಧಿವಂತರಿದ್ದಾರೆ. ಈ ಬಾರಿ ಕಾಂಗ್ರೆಸ್ ಪಕ್ಷವನ್ನ ರಾಜ್ಯದಲ್ಲಿ ಅಧಿಕಾರಕ್ಕೆ ತಂದಿದ್ದು, ಕೇಂದ್ರದಲ್ಲಿಯೂ ಸಹ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲಿದೆ. ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿದ್ದು, ಪಕ್ಷದ ಶಾಸಕರು, ಕಾರ್ಯಕರ್ತರು, ಮುಖಂಡರು ಒಗ್ಗಟ್ಟಾಗಿ ಶ್ರಮಿಸಿ ನನ್ನನ್ನು ಗೆಲ್ಲಿಸಲಿದ್ದಾರೆ. ಜಿಲ್ಲೆಯನ್ನ ಮುಂದಿನ 5 ವರ್ಷಗಳಲ್ಲಿ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವ ಕನಸು ಹೊಂದಿದ್ದೇನೆ. ಮತದಾರರು ಈ ಬಾರಿ ಆಶೀರ್ವಾದ ಮಾಡಲಿದ್ದಾರೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ತಾಸ್ವೀರ್ ಬಾಲರಾಜ್, ಮಲ್ಲೇಶ್, ಮನ್ಸೂರ್, ಸಿಬಿ ಮೋಹನ್, ಮುದಿಯಪ್ಪ, ಬಸಪ್ಪ, ಶ್ರೀಕಾಂತ್, ಓಬಣ್ಣ, ತಿಪ್ಪೇಸ್ವಾಮಿ, ರಂಗಪ್ಪ, ಅಶೋಕ್, ಹೋಬಳೇಶ್ ಸೇರಿದಂತೆ ಇನ್ನೂ ಹಲವರು ಉಪಸ್ಥಿತರಿದ್ದರು. Mounesh Achar, NKS TV4, Challakere.
ಎಲ್ಲ ಚಿರಪರಿಚಿತರಿದ್ದಾರೆ. ಸಾಕಷ್ಟು ಒಂದೊಂದು ಕ್ಷೇತ್ರದಲ್ಲಿ ಕನಿಷ್ಠ ಅಂದ್ರೆ ಒಂದು 250ರಿಂದ 300 ಜನ ಮುಖಂಡಸ್ಥರು, ಕಾರ್ಯಕರ್ತರ ಹೆಸರು ಹೇಳುವಂಥ ಒಂದು ಸಾಮರ್ಥ್ಯ ಇದೆ ಅವರಿಗೆ. ಮತ್ತು ಅವರು ಸಂಸದರಾದಾಗ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಕುಡಿಯೋ ನೀರಿನ ಟ್ಯಾಂಕರ್ಗಳನ್ನು ಕೊಟ್ಟಿದ್ದಾರೆ, ಬೀದಿ ದೀಪಗಳು ಕೊಟ್ಟಿದ್ದಾರೆ, ರಸ್ತೆಗಳು, ಮತ್ತು ಸರ್ಕಾರ ಅವಾಗ ಸಮ್ಮಿಶ್ರ ಸರ್ಕಾರ ಇದ್ದಾಗ ವಿಶೇಷವಾದ ಅನುದಾನಗಳನ್ನು ಕೊಟ್ಟಿದ್ದಾರೆ. ಇದರ ಜೊತೆಯಲ್ಲಿ ನನಗೆ ಚುನಾವಣೆಯಲ್ಲಿ ಕೂಡ ಪಕ್ಷ ನನಗೆ 5 ವರ್ಷಗಳ ಕಾಲ ಪಕ್ಷವನ್ನು ಸಂಘಟಿಸಿದ್ದೆ. ಟಿಕೆಟನ್ನು ಮತ್ತು ಗೋಪಾಲಣ್ಣವ್ರು ಕೊಟ್ಟರು, ನನಗೆ ಬೇರೆ ಒಂದು ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದರು. ಏನು 5 ಗ್ಯಾರಂಟಿಗಳು ಕೊಟ್ಟಂಗೆ ನನಗೊಂದು ಗ್ಯಾರಂಟಿಯನ್ನು ಕೊಟ್ಟಿದ್ರು. 5 ಗ್ಯಾರಂಟಿ ಉಳಿಸ್ಕೊಂಡಂಗೆ ನನಗೂ ಕೂಡ ಉಳಿಸ್ಕೊಂಡಿದ್ದಾರೆ ನಮ್ಮ ವರಿಷ್ಠರು.
ಜವಾಬ್ದಾರಿ ಅದು.
ಆ ಒಂದು ಜವಾಬ್ದಾರಿಯನ್ನು ನಾವು ಕಾಯ ವಾಚ ಮನಸ ಮಾಡಿ ನಾವು ಒಂದು ಪಕ್ಷ, ನಮ್ಮ ಪಕ್ಷದ ಅಭ್ಯರ್ಥಿ ಚಂದ್ರಪ್ಪ ಸಾಹೇಬರ ಗೆಲುವಿಗೆ ನಾವೆಲ್ಲರೂ ಕೂಡ ಸಹಕಾರಿ ಆಗ್ತೀವಿ. ಮತ್ತು ನಮ್ಮ ಶಾಸಕರ ಜೊತೆಗೆ ಸೇರಿಕೊಂಡು ಯಾವಾಗ ಪ್ರಾರಂಭ ಮಾಡಬೇಕು, ಕೂಗು ಯಾವಾಗ ಅಂತ ಹೇಳ್ಬಿಟ್ಟು ಅವ್ರ ಜೊತೆ ಚರ್ಚೆ ಮಾಡಿ ಅವರ ಒಂದು ನಾಯಕತ್ವದಲ್ಲಿ ಈ ಚುನಾವಣೆಯನ್ನು ಮಾಡ್ತೀವಿ.
ಸರ್, ಸ್ಥಳೀಯ ಅಭ್ಯರ್ಥಿ ಏನಾದರೂ ವರ್ಕೌಟ್ ಆಗುತ್ತೆ ಈ ಬಾರಿ? ಕೆಲವರೆಲ್ಲ ಆ ಒಂದು ಯೋಚನೆಯಲ್ಲಿ ಇದ್ದಾರೆ. ಬಿಜೆಪಿನವ್ರು ಯಾರು ಕ್ಯಾಂಡಿಡೇಟ್ ಆಗ್ತಾರೆ ನಿಮ್ಗಂತ ನೀವು ಅಂದ್ಕೊಂಡಿರೋಂಥ?
ನಾನು ಬೇರೆಯವರು
ರಘುಚಂದ್ರನ್ ಅವರು ಬರ್ತಾರೆ ಸರ್.
ಯಾರು ಬರ್ತಾರೋ ಗೊತ್ತಿಲ್ಲ, ನಾನು ಬೇರೆಯವ್ರ ಬಗ್ಗೆ ಚಿಂತನೆ ಮಾಡಲ್ಲ.
ಅದೇ ಅದೇ.
ಬೇರೆಯವ್ರ ಬಗ್ಗೆ ಚಿಂತನೆ ಮಾಡುವಂತಹ ಸಮಯವನ್ನ ನಮ್ಮ ಪಕ್ಷದ ಸಂಘಟನೆಗೆ ನಾನು ವಿನಿಯೋಗ ಮಾಡ್ತೇನೆ. ಮೊಳಕಾಲ್ಮೂರು ತಾಲೂಕಿನಲ್ಲಿ ಗೋಪಾಲಕೃಷ್ಣಣ್ಣ ಅವರು ಅತ್ಯಂತ ಬಹುಮತದಿಂದ ಜಯ ಸಾಧಿಸಿದ್ದಾರೆ. ಅವರ ನಾಯಕತ್ವದಲ್ಲಿ ಪ್ರತಿಯೊಬ್ಬರು ಸಹ ಗೋಪಾಲಕೃಷ್ಣ ಅವರ ಕೆಲಸ ಮಾಡ್ತಾರೆ. ನಮ್ಮ ಯುವ ನಾಯಕ ಯೋಗೇಶ್ ಬಾಬು ಅವರಿಂದ ಹಿಡಿದು ಇಲ್ಲಿ ಏನು ನಾಯಕರಿದ್ದಾರೋ ಎಲ್ಲರೂ ಗೋಪಾಲಕೃಷ್ಣ ಅವರು ಆಗ್ತಾರೆ, ಎಲ್ಲರೂ BN Chandrappa ಆಗ್ತಾರೆ, ಎಲ್ಲರೂ ತಾಜ್ಪೀರ್ ಸಾಹೇಬ್ ಆಗ್ತಾರೆ, ಎಲ್ಲರೂ ಸುಧಾಕರ್ ಆಗ್ತಾರೆ. ಹಂಗೆ ಎಲ್ಲ ಸಾಮೂಹಿಕ ನಾಯಕತ್ವದಲ್ಲಿ ನಾವು ಚುನಾವಣೆ.
ಅಂತ ಜವಾಬ್ದಾರಿಯ ಕೆಲಸ ಮಾಡ್ತೇನೆ. ತಿಪ್ಪೇರುದ್ರ ಸ್ವಾಮಿ ಅವರ ಆಶೀರ್ವಾದದಿಂದ ಶಕ್ತಿ ಕೊಡಲಿ ಭಗವಂತ, ನನ್ನ ಶಕ್ತಿ ಮೀರಿ ಕೆಲಸ ಮಾಡ್ತೇನೆ. ನಾನು ಸಮಯ ವ್ಯರ್ಥ ಮಾಡೋದಿಲ್ಲ. ನನ್ನ ಸಮಯವನ್ನು ಸಂಪೂರ್ಣ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ಮಾಡ್ತೀನಿ. ನಿಸ್ಸಂದೇಹದಲ್ಲೇ ನಾನು ಬೂಟಾಟಿಕೆ ಹೇಳೋದು ಬೇಡ, ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ.